Hi friends, welcome to my YouTube channel Vinu Halli life, Vinu Halli life Kannada. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಮ್ಮ ಮನೇಲಂತೂ ಇವತ್ತು ನೀರಿನ ತುಂಬ ಕೊರತೆ ಆಗಿತ್ತು. ಅದಕ್ಕೆ ಇವಾಗ ಫಸ್ಟ್ ನೀರು ಹಿಡ್ಕೊಂಡು ಆಮೇಲೆ ಮುಂದಿನ ಕೆಲಸ ಅಂತ ಕೆಲಸ ಮಾಡ್ಕೊತಾ ಇದ್ದೀವಿ. ನೆಲ ಒರೆಸ್ತಾ ಇದ್ದೆ, ಅದಕ್ಕೆ ನೀರು ತಂದುಬಿಟ್ಟು ಅಲ್ಲೇ ನಡುಮನೇಲೆ ಇಳಿಸ್ಕೊಂಡೆ. ಇವಾಗ ಬಂದು ಒಲೆ ಎಲ್ಲ ತೊಳ್ಕೊಂಡಿದ್ದೀನಿ. ಇವತ್ತು ಬಂದು ನಮ್ಮದು ಹೋಳಿಗೆಮ್ಮ ಅಂತ ಹಬ್ಬ ಮಾಡ್ತಾಯಿದ್ದೀವಿ. ಇವತ್ತಿನ ಸ್ಪೆಷಲ್ ಹೋಳಿಗೆ. ಇದು ಬಂದು ನೀರು ಇಲ್ದಿರೋದ್ರಿಂದ ಏನು ಕೆಲಸ ಆಗಿರಲಿಲ್ಲ. ಮಧ್ಯಾಹ್ನ 1 ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. 1 ಗಂಟೆಯಿಂದಲೇ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಈ ಕಡೆ ನೆಲ ಎಲ್ಲ ತೊಳ್ಕೊಂಡ್ಬಿಟ್ಟು ಇದನ್ನೆಲ್ಲ ಒರೆಸ್ಕೊಂಡು ನೋಡಿ ಬೇಳೆ ಹಾಕೋಣ ಅಂತ ರೆಡಿ ಮಾಡಿದ್ದೀನಿ. ಕುಕ್ಕರಲ್ಲಿ ಒಂದು ವಿಸಿಲ್ ಹೊಡೆಸ್ಕೊಂಡು ಬೇಳೆ ಬೇಯಿಸ್ಕೊಂಡು ಇವಾಗ ಬಂದು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದೆ. ಮನೇಲಂತೂ ಚಿಂಟುಗೆ ಹುಷಾರಿಲ್ದಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ. ನೋಡೋಕ್ಕೆ ಆಗ್ತಾಯಿಲ್ಲ ಅವಳ ಮುಖನ, ಭಾಳ ಸೊರಗೋಗ್ಬಿಟ್ಟಿದ್ದಾಳೆ. ಅವಳಿಗೆ ಇವಾಗ ಒಂದು 5 ವರ್ಷ ಆಯಿತು ಈ ಥರ ಜ್ವರ ಬಂದು. ನಮ್ಮ ಮನೇಲಿ ಭಾಳ ಅಂದರೆ ಅವಳೇ ಸ್ಟ್ರೆಂತು ಒಂದು ಕೆಲಸ ಮಾಡೋದಕ್ಕೆ. ಅವಳೇ ಹಿಂಗಾಗಿದ್ದಾಳೆ. ಕೆಲಸದ್ದಂತಲ್ಲ, ನನಗೆ ಭಾಳ ಬೇಜಾರಾಗ್ತಿದೆ ಅವಳಿಗೆ ಹುಷಾರಿಲ್ಲದೆ ಇರೋದು. ನೋಡಿ ಎಷ್ಟು ಸೊರಗೋಗಿದ್ದಾಳೆ ಚಿಂಟು ಅಂತ. ಇವಾಗ ಬಂದು ಇನ್ನೇನು ನೆಲನೂ ತೊಳೆದಿದ್ದಾಯಿತು. ವೇದು ಪಾಪನು ಮಲಗಿಸಿದ್ದೀನಿ. ಅವನಿಗೆ ಸ್ನಾನ ಇಲ್ಲ ಇವತ್ತು, ಸ್ನಾನ ಮಾಡಿಸ್ದೇನೆ ಮಲಗಿಸಿದ್ದೀನಿ. ಈ ಕಡೆ ಬೇಳೆ ಬೆಂದಿದೆ, ಅದಕ್ಕೆ ಬೆಲ್ಲ ಜಜ್ಜಿ ಹಾಕಿದ್ದೀನಿ ಬೇಳೆ ಬೆಂದಿರೋದಕ್ಕೆ. ಚಿಂಟುಗೆ ಹಾಸ್ಪಿಟ್ಲಿಗೆ ನಿನ್ನೆ ಕರ್ಕೊಂಡು ಹೋಗಿದ್ವಿ, ತೋರಿಸಿದ್ರು ಅವ್ರ ಅಪ್ಪಾಜಿ. ನಿನ್ನೆ ಅವ್ರ ಅಜ್ಜಿಗೂ ಹುಷಾರಿರಲಿಲ್ಲ ಅಂತ ತೋರಿಸ್ಬಿಟ್ಟು ಬಸ್ ಹತ್ಸಿ ಕಳಿಸಿದ್ರು. ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೆಸರುಬೇಳೆ ನೆನೆ ಹಾಕಿದ್ದೀನಿ, ಕೋಸಂಬರಿಗೆ. ನಾನು ಬಂದು ಹೋಳಿಗೆ ಸಾಂಬಾರಿಗೆ ಇಷ್ಟ ಇಂಗ್ರೀಡಿಯೆಂಟ್ಸು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಪ್ರಮಾಣ ಜಾಸ್ತಿಯಲ್ಲಿ ಸೇರಿಸ್ತೀನಿ. ಈಗ ಬಂದು ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕ್ಕೊಂಡೆ. ಇನ್ನು ಈಗ ನೀರುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಸೇರಿಸ್ಕೊತೀನಿ. ಒಂದು ಫಾರಮ್ ಟೊಮೊಟೊ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಂಡಿದ್ದೀನಿ. ಇದು ಬೇಳೆ ಹೆಸ್ರಿದೆಯಲ್ಲ, ಅದಕ್ಕೇ ಹುಣಸೆಹಣ್ಣು ಹಾಕಿದ್ದೀನಿ. ಈಗ ಸ್ವಲ್ಪ ಮಿಸ್ ಆಗಿದರೆ ಇದು ನನ್ನ ಕೈ ಮೇಲೆ ಬಿದ್ದುಬಿಡ್ತಾಯಿತ್ತು ಪಾತ್ರೆ, ನೋಡ್ತಾ ಇರ್ಬೋದು. ನಾನು ಇವತ್ತಿನ ಸಾಂಬಾರು ಪುಡಿ ಅಂದರೆ ಮನೇಲಿ ಮಾಡಿರೋ ಸಾಂಬಾರು ಪೌಡ್ರು ಮತ್ತು ಇದು ಬಂದು ಮಾರುತಿ ಸಾಂಬಾರು ಪೌಡ್ರು ಬಳಸ್ತಾ ಇದ್ದೀನಿ. ನಾನು ಯಾವಾಗಲೂ ಬಳಸೋದು ಇದೇನೆ ಹೋಳಿಗೆ ಸಾಂಬಾರಿಗೆ. ಈ ಕಡೆ ಹಿಟ್ಟು ಕಲಸಿಟ್ಟಿದ್ದೀನಿ, ಹಿಟ್ಟು ನೆನೆಯೋಕೆ ಇಟ್ಟಿದ್ನಲ್ಲ, ನೆಂದಿದೆ ಚೆನ್ನಾಗಿ. ಇದು ಅನ್ನ ಮತ್ತು ಸಾಂಬಾರು ಮಾಡ್ಕೊಂಬಿಟ್ಟು ಆಮೇಲೆ ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ.
ವೇದು ಪಾಪನ ಚಿಂಟು ಹಂಗೆ ಹುಷಾರಿಲ್ದಿದ್ರೂ ಆಡಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ದಾಳೆ. ನಾನು ಕಳಿಸ್ಕೊಟ್ಟಿದ್ದೀನಿ, ಒಂದು ಸ್ವಲ್ಪ ಹೋಳಿಗೆ ಆಗೋವರೆಗೂ ಕರ್ಕೊಂಡು ಹೋಗಮ್ಮ ಅಂತ. ನೋಡಿರಿ, ಇದೊಂಥರ ಸೇಮ್ ಗೊಜ್ಜು ಟೈಪ್ ಆಗಿದೆ. ಇವಾಗ ಬಂದುಬಿಟ್ಟು ಇಲ್ಲಿ ಹುಣ್ಸೆಹಣ್ಣು ಹಾಕಿಟ್ಟಿದ್ದೀನಲ್ಲ, ಅದು ಹೆಸ್ರಿಗೆ ಹಾಕಿ ನಾನು ಕೈಯಲ್ಲಿ ಹಿಂಗೆ ಹಿಜುಕಿದ್ದೀನಿ. ಇವಾಗ ಹೆಸ್ರನ್ನೆಲ್ಲ ಇದಕ್ಕೆ ಸೇರಿಸಿದ್ದೀನಿ, ಒಗ್ಗರಣೆ ಹಾಕಿದ್ವಲ್ಲ ಇದಕ್ಕೆ. ಇವಾಗ ನಾನು ಲಾಸ್ಟಲ್ಲಿ ಕಾಯಿ ತುರಿ ಒಂದು ಸೇರಿಸ್ತೀನಿ. ಕಾಯಿ ತುರಿ ಸೇರಿಸ್ಬಿಟ್ಟು ಇನ್ನೇನು ಒಂದೆರಡು ಕುದಿ ಕುದಿಸ್ಕೊತೀನಿ. ಇದು ಒಂದು ಕಾಯಿ ಸೀದಾ ಉಡ್ಸ್ಕೊಂಡಿದ್ನಲ್ಲ ಅದೆಲ್ಲ ತುರ್ಕೊತೀನಿ. ಯಾಕೆ ಅಂದರೆ ಈಗ ಕೋಸಂಬರಿ ಬೇಕಲ್ಲ, ಕೋಸಂಬ್ರಿಗೆ ಸ್ವಲ್ಪ ಆಗುತ್ತೆ ಅಂತ. ಇವಾಗ ಇಷ್ಟು ಕಾಯಿನ ನಾನು ಇದು ಸಾಂಬಾರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ ಸಾಂಬಾರು ಕುದ್ರೆ ಮುಗೀತು. ಒಂದು 10 ನಿಮಿಷ ಕುದಿಸ್ತೀನಿ, ಚೆನ್ನಾಗಿರುತ್ತೆ ಸಾಂಬಾರು. ಈ ಥರ ನೀವು ಯಾರ್ಯಾರು ಮಾಡ್ತೀರಾ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡೋ ಸಾಂಬಾರು ಒಂದು ಸರಿ ಟೇಸ್ಟ್ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನಾನು ಇದು ಈ ಸಾಂಬಾರು ಬಂದುಬಿಟ್ಟು ಯಾವತ್ತಾದರೂ ನನಗೆ ಹೋಳಿಗೆ ಸಾಂಬಾರು ತಿನ್ಬೇಕನ್ಸಿದ್ರೆ ಬೇಳೆ ಬೇಯಿಸ್ಕೊಂಡ್ಬಿಟ್ಟು ಮಾಡ್ಕೊತೀನಿ. ಈ ಕಡೆ ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ, ಚೆನ್ನಾಗಿ ನೋಡಿರಿ ಕೈಗೊಂದು ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ಸ್ವಲ್ಪ ಭಾಳ ಹೊತ್ತು ನೆನೆಸಿಟ್ಟಿದ್ದೀನಿ. ಇವಾಗ ಬಂದುಬಿಟ್ಟು ಫಿಲಮ್ ನೋಡ್ಕೊತ ಹೋಳಿಗೆ ಮಾಡ್ಕೊತೀನಿ. ಇವತ್ತು ಬಂದುಬಿಟ್ಟು ನನ್ನ ಫೇವ್ರೇಟ್ ಹೀರೋ ಸುದೀಪ್ ಅವ್ರದ್ದು ಫಿಲಮ್ ಬಂದಿದೆ, ಅದನ್ನು ನೋಡ್ಕೊತ ಹೋಳಿಗೆ ಮಾಡ್ತಾಯಿದ್ದೀನಿ. ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ವೀಟ್ ಬೇರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಏನು ಪೂಜೆಗಷ್ಟೇ. ಏನಾದರೂ ತಿಂದರೆ ನಮ್ಮ ವಿನು ಒಬ್ಬಳೇ, ಅವಳಿಗೆ ಇಷ್ಟ. ಅವಳು ಅವ್ರ ದೊಡ್ಡಮ್ಮರ ಮನೇಲೂ ತಿಂತಿರ್ತಾಳಲ್ಲ, ಇಲ್ಲಿ ತಿಂತಾಳೆ ಅಲ್ಲಿ ತಿಂತಾಳೆ, ಅವಳೊಬ್ಬಳೇ ಸ್ವೀಟ್ ಸದ್ಯಕ್ಕೆ ಇವಾಗ ತಿನ್ನೋದು. ವೇದು ಪಾಪುಗೂ ಇಷ್ಟ ಆಗಲ್ಲ ಅಷ್ಟೊಂದೇನು ಸ್ವೀಟು. ವೇದು ಪಾಪು ಬಂದು ಬಂದು ಹೋಗ್ತಾ ಇದ್ದಾನೆ ಹೂರಣ ತಗೊಂಡು. ಅಮ್ಮ ಹೂರಣ ಕೊಡು ಹೂರಣ ಕೊಡು ಅಂತ ತಗೊಂಡು ಹೋಗ್ತಾ ಇದ್ದಾನೆ. ವೇದು ಪಾಪು ಒಬ್ಬನಿಗೆ ಕೊಡ್ತೀನಿ ನಾನು, ವೇದು ಪಾಪುಗೂ ಮತ್ತು ವಿನುಗೂ. ನಮ್ಮ ಕಡೆ ಹೇಗಂದರೆ ಹಲ್ಲು ಉದುರದೇ ಇರೋ ಮಕ್ಕಳಿಗೆ ದೇವರಿಗೆ ಎಡೆ ಏನು ಕೊಟ್ಟರು ನಡೆಯುತ್ತೆ. ಹಂಗಾಗಿ ನಾನು ವೇದು ಪಾಪುಗೂ ಮತ್ತು ವಿನುಗೂ ಇಬ್ರಿಗೂ ಹೂರಣ ಕೊಟ್ಟಿದ್ದೀನಿ. ಒಂದು 10 ಹೋಳಿಗೆ ಮಾಡಿದ್ದೀನಿ ಫಸ್ಟು ದೇವರಿಗಂತ ಒಂದು ತೆಗೆದಿಟ್ಟ ಮೇಲೆ ಆಮೇಲೆ ಅವ್ರಿಗೆ ಕೊಟ್ಟಿದ್ದೀನಿ.
ಹೋಳಿಗೆ ತುಂಬೋದ್ರಲ್ಲಿ ನಾನೇನು ಅಷ್ಟೊಂದು ಸ್ಪೀಡಿಲ್ಲ, ನಿಧಾನವಾಗಿಯೇ ತುಂಬೋದು, ನಿಧಾನವಾಗಿಯೇ ಮಾಡೋದು. ಇವಾಗ ಒಂದು 12 ಮಾಡಿದ್ದೆ ಫಸ್ಟು, ಅವನ್ನೆಲ್ಲ ಕರೆದು ಎತ್ತಿಟ್ಟು ಬಂದಿದ್ದೀನಿ ದೇವರಿಗಂತ. ಎಡೆ ಅನ್ನ ಮತ್ತು ಸಾಂಬಾರು ಹೋಳಿಗೆ ಎಲ್ಲ ಒಂದು ಬಾಕ್ಸಿಗೆ ಹಾಕಿಟ್ಟು ಬಂದಿದ್ದೀನಿ. ಮತ್ತು ನೆಕ್ಸ್ಟ್ ಮಾಡ್ಕೊತಾ ಇದ್ದೀನಿ ಇವನ್ನ. ನಮ್ದು ಇವಾಗ ಎಣ್ಣೆ, ಮನೇಲಿ ಎಣ್ಣೆ ಖಾಲಿ ಆಗೋಕೆ ಬಂದಿದೆ. ನಾವೊಂದು ಉಗಾದಿ ಹಬ್ಬಕ್ಕೆ ಒಂದು ಡಬ್ಬ ತಂದಿದ್ದು. ಇದು ಹಬ್ಬ ಎಲ್ಲ ಮುಗಿದ್ಮೇಲೆ ಇವಾಗ ಮತ್ತೆ ರೇಷನ್ ಎಲ್ಲ ಲೀಸ್ಟ್ ಮಾಡಿಸ್ಬೇಕು. ಮನೆಗೆ ಸ್ವಲ್ಪ ಕೊತ್ತಂಬರಿ ಕಾಳು ಅವೆಲ್ಲ ಇದೆ, ಅವಾಗ ತರ್ಸೋಣ ಅಂತ ಇದ್ದೀನಿ. ಇನ್ನೇನು ಇನ್ನೊಂದು ಕೆಜಿ ಅಷ್ಟಿದೆ, ಫುಲ್ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟಿದ್ದೀನಿ ನಮ್ಮ ಮನೆಯವರಿಗೆ. ಇವತ್ತಿಗಿಷ್ಟು ನೋಡಿರಿ ಖಾಲಿ ಆಯಿತು ಅಂತ ಹೇಳಿದ್ದೀನಿ. ರೇಷನಿಂದು ಸ್ವಲ್ಪ ಲೀಸ್ಟನ್ನು ಮಾಡಿದ್ದೀನಿ ನಾನು, ತರಿಸ್ಕೊಬೇಕು. ಇನ್ನೇನು ಇದು ಮೈದಾ ಹಿಟ್ಟು ಬೆಲ್ಲ ಎಲ್ಲನೂ ಇತ್ತು, ಇರೋದ್ರಲ್ಲೇ ಹಬ್ಬ ಮಾಡ್ಕೊಂಡಿದ್ದೀನಿ. ನಿನ್ನೆ ಸೋಮವಾರ ನಮ್ಮ ತೋಟದಲ್ಲಿ ಎಲ್ಲರೂ ನಾಗರ ಪಂಚಮಿ ಹಬ್ಬ ಮಾಡಿದ್ದಾರೆ, ನಾನೊಂದು ಮಾಡಿಲ್ಲ. ಹೋಳಿಗೆ ಎಲ್ಲ ಮುಗೀತು. ಚಿಂಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ, ಎಡೆ ಕೊಟ್ಟು ಬರ್ತೀನಿ ಅಂತ. ಇಲ್ಲಿ ನಮ್ಮ ತೋಟದಲ್ಲೂ ನಾವೊಂದು ದೇವ್ರುಗಳ್ನ ಇಟ್ಕೊಂಡಿದ್ದೀವಿ. ಒಂದು 6-7 ದೇವರು ಇದೆ, ಎಲ್ಲ ದೇವ್ರಿಗೂ ಎಡೆ ಹಾಗೆ ದೇವ್ರುಗಳಿಗೆಲ್ಲ ಎಡೆ ಎಲ್ಲ ಕೊಟ್ಟು ಬಂದಿದ್ದಾಯಿತು. ಇವಾಗ ಬಂದು ನೋಡಿ ರಾಖಿ ಕಟ್ಟೋಕ್ಕೆ ಆರತಿ ಮಾಡ್ಕೊಂಡಿದ್ದಾಳೆ ಚಿಂಟು. ಚಿಂಟು ಅಂತೂ ಫುಲ್ಲು ಸುಸ್ತಾಗಿ ಹೋಗಿದ್ದಾಳೆ, ಏನೋ ಬೀಗ್ರಕ್ಕೆ ಒದ್ದಾಡೋಂಗೆ ಮಾಡ್ತಾಯಿದ್ದಾಳೆ. ಚಿಂಟು ಮತ್ತು ವಿನು ಇಬ್ಬರು ಉಟ್ಕೊಂಡಿರೋ ಲಂಗ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡಿರೋದು. ಫಸ್ಟ್ ಟೈಮು ನಾನು ಕಲಿಬೇಕಾದ್ರೆ ಎಲ್ರೂ ಕೇಳಿದೆ ಲಂಗ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಕೊಡ್ತೀನಿ ಕೊಡಿರಿ ಅಂತ, ಯಾರೂ ಕೊಡಲಿಲ್ಲ, ಅದಕ್ಕೆ ನಾನೇ ಸ್ಟಿಚ್ ಮಾಡಿದೆ. ಇದು ವಿನು ಉಟ್ಕೊಂಡಿರೋದು ಬಂದುಬಿಟ್ಟು ನಮ್ಮ ಅಕ್ಕಂದು ಸೀರೆ, ಮೂರನೇ ಅಕ್ಕನ ಸೀರೆ ಸ್ಟಿಚ್ ಮಾಡಿದ್ದೀನಿ. ಚಿಂಟು ಉಟ್ಕೊಂಡಿರೋದು ಬಂದುಬಿಟ್ಟು ನಮ್ಮ ಮೊದಲನೇ ಅಕ್ಕನ ಸೀರೆ ಇಸ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಅವ್ರ ದೊಡ್ಡಮ್ಮರೇ ಇಬ್ಬರೂ ಕೊಟ್ಟಿದ್ದರು ಲಂಗ ಬ್ಲೌಸು ಹೊಲಿಸ್ಕೊ ಅಂತ. ಹೇಗೆ ಕಾಣಿಸ್ತಿದೆ ಚಿಂಟುದು ಮತ್ತು ವಿನುದು ಲಂಗ ಬ್ಲೌಸು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇದು ನಾನು ಫಸ್ಟ್ ಟೈಮ್ ಕಲಿಬೇಕಾದ್ರೆ ಹೊಲ್ದಿರೋದು. ಅದಾದಮೇಲೆ ಮತ್ತೆ ನಾನು ಕಲಿಯೋಕ್ಕೆ ಹೋಗಲಿಲ್ಲ, ಚಿಂಟುಗೂ ಸ್ಕೂಲ್ ಬಂತಲ್ಲ, ಇವೆರಡು ಲಂಗ ಬ್ಲೌಸ್ ಹೊಲಿಯೋದಷ್ಟೇ ಕಲಿತಿದ್ದು. ಮತ್ತು ಸ್ಕೂಲ್ ಯೂನಿಫಾರಮ್ ಲಂಗ ಬ್ಲೌಸ್ ಹೊಲಿಯೋದು ಕಲಿತೆ. ಮತ್ತು ಬೇರೆಯವ್ರವರು ಇಸ್ಕೊಂಡ್ಬಿಟ್ಟು 4 ಲಂಗ ಬ್ಲೌಸ್ ಹೊಲ್ದಿದ್ದೀನಿ ಅಷ್ಟೇ. ಶುಕ್ರವಾರದ ವಿಡಿಯೋ ಲಾಸ್ಟ್ ವಿಡಿಯೋ ಆಗಿತ್ತು. ನನ್ನ ತಮ್ಮನಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅವನು ಹೊಸ ಆಟೋ ತಗೊಂಡಿದ್ನಲ್ಲ, ಆಟೋ ಆಕ್ಸಿಡೆಂಟ್ ಆಗಿತ್ತು. ಅದರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪ್ಲೀಸ್ ನನಗೆ ಕ್ಷಮಿಸ್ಬಿಡಿ. ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ತಪ್ಪದೇ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರೋ ತುಂಬ thanks. Thank you for watching, thank you for all.